ಎಲ್ಲರಿಗೂ ನಮಸ್ಕಾರ. ಡಾ.ವಿರೇಶಕುಮಾರ ಎಸ್. ಬಳ್ಳಾರಿ. ಶೀರ್ಷಿಕೆ ಸಂಕೋಲೆಯ ಬಿಡುಗಡೆ. ಇತಿಹಾಸದಲ್ಲಿ ಬೆಚ್ಚಿ ಬೀಳುವ ಘಟನೆ ನಮ್ಮ ಈ ಕೋರೆಗಾಂವ್ ಘಟನೆ. ಕೇಳುಗರ ಮನವನ್ನು ಕಂಪಿಸುತ್ತದೆ ಘಟನೆ, ಆದರೂ ಅಚ್ಚರಿಯ ಮೂಡಿಸಿದ ಸಂಘಟನೆ. ಮೂವತ್ತು ಸಾವಿರ ಜನಕ್ಕೆ ಐನೂರು ಜನ ಸೋಲಿಸಿದರು. ಅಸ್ಪೃಶ್ಯತೆ, ಜಾತಿ ಮೇಲು ಎಂದರು. ಜನರನ್ನು ಹೀನವಾಗಿ ಕಂಡು ನಡೆದುಕೊಂಡರು. ಪೇಶಾವಿಗಳು ಜಾತಿಯ ವಿರುದ್ಧ ಸಿಡಿದರು. ಭೀಮಾ ತೀರದಲ್ಲಿ ಕದನದ ಕೂಗು, ಭೀಮಾ ಕೋರೆಗಾಂವ್ ಎಂಬ ಕೂಗು, ಅಂಬೇಡ್ಕರ್ ಕೋರೆಗಾಂವ್ ಎಂಬ ಕೂಗು ಎಲ್ಲವನ್ನು ಇಂದು ನೆನಪಿಸುತ್ತಿದೆ ಆ ಕೂಗು. ಹೂಗಳನ್ನು ಉಗುಳುವ ಸ್ವಾತಂತ್ರ್ಯ ಕಳೆದುಕೊಂಡರು. ಮಣ್ಣಿನ ಮಡಿಕೆ ಕೊರಳಲ್ಲಿ ಹಾಕಿಕೊಂಡು ನಡೆದರು. ಮಣ್ಣಿನ ಮಡಿಕೆ ಕೊರಳಲ್ಲಿ ಹಾಕಿಕೊಂಡು ನಡೆದರು. ತಾವೇ ನಡೆದ ದಾರಿಯನ್ನು ತಾವೇ ಶುಚಿಗೊಳಿಸಿದರು. ಸಾಕಷ್ಟು ಅವಮಾನಗಳನ್ನು, ಕಷ್ಟಗಳನ್ನು ಅನುಭವಿಸಿದರು. ಮಹಾ ಸೈನಿಕರು ವೀರಾವೇಶದಿ ಮುನ್ನುಗ್ಗಲು ತತ್ಫಲವಾಗಿ ಬಹುಸಂಖ್ಯೆಯಲ್ಲಿದ್ದರು. ಅಲ್ಲಿಂದ ಪಲಾಯನ ಪಲಾಯನ ಮಾಡಲು ಅಮೋಘ ವಿಜೃಂಭಣೆ ಯುದ್ಧವನ್ನು ಎದುರಿಸಲು ಪಣತೊಟ್ಟು ಗೆದ್ದು ಸಾಧಿಸಿದರು. ಹೆಸರುಗಳನ್ನು ಕೆತ್ತಿದರು ಆ ಮೈಲು. ಅವಕಾಶಕ್ಕಾಗಿ ಧನ್ಯವಾದಗಳು.